ಮನೆಯಿಂದ ಹೊರಗೆ ಹೋಗುವಾಗ ಈ ವಸ್ತುವನ್ನು ನೀವು ನಿಮ್ಮ ಜೇಬಿನಲ್ಲಿ ಇಟ್ಟುಕೊಂಡು ಮನೆಯಿಂದ ಹೊರಗೆ ಹೋದರೆ ಯಾವ ಕೆಲಸವಾದರೂ ಅತ್ಯದ್ಭುತವಾದ ಯಶಸ್ಸನ್ನು ಕಾಣುತ್ತದೆ. ಹಾಗೂ ಹಣಕಾಸಿನ ಸಮಸ್ಯೆಯಲ್ಲಿ ಇದ್ದವರು ಈ ವಸ್ತುವನ್ನು ನಿಮ್ಮ ಮನೆಯಲ್ಲಿ ಅಥವಾ ವ್ಯಾಪಾರ ಮಾಡುವ ಸ್ಥಳದಲ್ಲಿ ಇಟ್ಟು ನೋಡಿ ಸಾಕು. ಕೇವಲ 21 ದಿನದೊಳಗೆ ಹಣಕಾಸಿನ ಸಮಸ್ಯೆ ಯಾವುದೇ ಇದ್ದರೂ ಶಾಶ್ವತವಾಗಿ ಪರಿಹಾರವಾಗುತ್ತೆ. ಆ ವಸ್ತು ಯಾವುದು ಮತ್ತು ಯಾವ ವಿಧಾನದಲ್ಲಿ ಅದನ್ನು ಇಟ್ಟುಕೊಳ್ಳಬೇಕು, ಪ್ರತಿಯೊಂದು ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸ್ತೀವಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಜೀವನದ ಯಾವುದೇ ಸಮಸ್ಯೆಯಿಂದ ನೀವು ಬಳಲುತ್ತಿದ್ದರೂ ಶಾಶ್ವತವಾದ ಪರಿಹಾರವನ್ನು ಕಂಡುಕೊಳ್ಳಲು ಪಂಡಿತ್ ರಾಘವ ಶಾಸ್ತ್ರಿಗಳನ್ನು ಒಮ್ಮೆ ಸಂಪರ್ಕಿಸಿ. ನಮ್ಮ ಸಬ್ಸ್ಕ್ರೈಬ್ದಾರರಿಗೆ ಉಚಿತವಾಗಿ ಪರಿಹಾರವನ್ನು ಸೂಚಿಸುತ್ತಾರೆ. ಎಷ್ಟೋ ಜನರಿಗೆ ಮನೆಯಿಂದ ನಾವು ಹೊರಗೆ ಹೋಗುವಾಗ ಇಂತಹ ಕೆಲಸಗಳು ಆಗುತ್ತೋ ಇಲ್ಲವೋ ಅನ್ನುವ ಗೊಂದಲದಲ್ಲಿರುತ್ತಾರೆ. ವಿದ್ಯಾರ್ಥಿಗಳಾದರೂ ಪರೀಕ್ಷೆಗೆ ಹೋಗುವಾಗ ಪಾಸಾಗ್ತೀನೋ ಇಲ್ವೋ, ಕ್ವಶನ್ ಅರ್ಥ ಆಗುತ್ತೋ ಇಲ್ವೋ, ಉತ್ತರ ಬರಿತೀನೋ ಇಲ್ವೋ ಅನ್ನೋ ಹಲವಾರು ಪ್ರಶ್ನೆಗಳು ತಮ್ಮ ಮನಸ್ಸಿಗೆ ತಾವೇ ಹಾಕಿಕೊಂಡು ನೆಗೆಟಿವ್ ಆಗಿ ಥಿಂಕ್ ಮಾಡ್ತಾ ಇರ್ತಾರೆ. ಅಂಥವರು ಈ ಒಂದು ವಸ್ತುಗಳನ್ನು ಇಟ್ಕೋಬೇಕು. ಮೊದಲಿಗೆ ಶುಕ್ರವಾರದ ದಿವಸ, ಗುರುವಾರದ ದಿವಸ ಅಥವಾ ಮಂಗಳವಾರದ ದಿವಸ ಈ ಕ್ರಿಯೆಯನ್ನು ಮಾಡಬೇಕು. ಮೊದಲು ಮನೆ ದೇವರ ಪೂಜೆಯನ್ನು ಪ್ರಾರ್ಥನೆಯೊಂದಿಗೆ ಪ್ರಾರಂಭಿಸಬೇಕು. ಮಹಾಮಂಗಳಾರತಿಯಾದ ಮೇಲೆಯೇ ನೀವು ಒಂದು ನಿಂಬೆಹಣ್ಣಿಗೆ 4 ಲವಂಗವನ್ನು ನಿಂಬೆಹಣ್ಣಿನ 4 ದಿಕ್ಕಿಗೂ ಚುಚ್ಚಬೇಕು. ಅದರ ಜೊತೆಗೆ ಅರಿಶಿಣ, ಕುಂಕುಮ ಮತ್ತು ಗಂಧವನ್ನು ಲೇಪನೆ ಮಾಡುತ್ತಾ ಅದಕ್ಕೂ ಸಹ ಮಂಗಳಾರತಿ ಮಾಡಿ ಗಂಧದ ಗಡ್ಡಿ ಬೆಳಗಿ ಧೂಪ ದೀಪದ ಆರತಿ ಆದ ಮೇಲೆ ಮನಸ್ಸಿನಲ್ಲಿರುವ ಕಷ್ಟಗಳನ್ನೆಲ್ಲ ಹೇಳಿಕೊಂಡು ಅಥವಾ ಯಾವುದಾದರೂ ಕೆಲಸಕ್ಕೆ ಸೈಟ್ ಖರೀದಿಗೋ ಅಥವಾ ಹಣಕಾಸು ಸಮಸ್ಯೆಯ ವಿಚಾರಕ್ಕೋ ನೀವು ಮನೆಯಿಂದ ಹೊರಗಡೆ ಹೋಗ್ತಾ ಇದ್ದರೆ ಅಥವಾ ಪರೀಕ್ಷೆ ಬರೆಯೋದಕ್ಕೋ ಇಂಟರ್ವ್ಯೂ ಫೇಸ್ ಮಾಡೋದಕ್ಕೋ ನೀವು ಮನೆಯಿಂದ ಹೊರಗೆ ಹೋಗ್ತಿದ್ರೆ ಆ ಕಾರ್ಯದಲ್ಲಿ ಅಖಂಡ ಯಶಸ್ಸು ಅನ್ನುವುದು ನನಗೆ ಸಿಗಬೇಕು ಎಂದು ಪ್ರಾರ್ಥನೆ ಮಾಡಿಕೊಂಡು ಮನೆ ದೇವರಲ್ಲಿ ಸಂಕಲ್ಪ ಮಾಡಿ ಈ ಒಂದು ಪುಟ್ಟ ಮಂತ್ರವನ್ನು ತದೇಕ ಚಿತ್ತದಿಂದ 108 ಬಾರಿ ಹೇಳಬೇಕು. ಮಂತ್ರ ಹೀಗಿದೆ. ಅದನ್ನು ಒಂದು ಬುಕ್ಕಲ್ಲಿ ಈಗಲೇ ಬರೆದಿಟ್ಟುಕೊಂಡು ಪಠನೆ ಮಾಡಿದರೆ ತುಂಬ ಒಳ್ಳೆಯದು. ಮಂತ್ರ ಹೇಳ್ತೀನಿ ಕೇಳಿ. ಓಂ ರೀಂ ಶ್ರೀ ಕ್ರೀಂ ಕ್ಲೀಂ ಶ್ರೀ ಲಕ್ಷ್ಮಿ ಮಮ ಗೃಹೇ ಧನ ಪೊರೆಯೇ ಧನ ಪೊರೆಯೇ ಚಿಂತಾಯೇ ದೂರಯೇ ದೂರಯೇ ಸ್ವಾಹ. ಇದು ಮಹಾಲಕ್ಷ್ಮಿಯ ಒಂದು ಉತ್ತೇಜನ ಕೊಡುವಂತಹ ಶಕ್ತಿಶಾಲಿ ಮಂತ್ರ. ನಿಂಬೆಹಣ್ಣನ್ನು ಎಡಗೈಯಲ್ಲಿಟ್ಟು ಬಲಗೈಯಿಂದ ಅದನ್ನು ಮುಚ್ಚಿದ ನಂತರವೇ ಈ ಮಂತ್ರವನ್ನು ಪಠನೆ ಮಾಡಬೇಕು. ಮಂತ್ರ ಪಠಿಸುವಾಗ ಎಲ್ಲ ಶಕ್ತಿ ಆ ನಿಂಬೆಹಣ್ಣು ಮತ್ತು ಚುಚ್ಚಿದ ಲವಂಗಕ್ಕೆ ಬರುತ್ತೆ. ಆ ಲವಂಗ ಮತ್ತು ನಿಂಬೆಹಣ್ಣನ್ನು ನಿಮ್ಮ ಜೇಬಿನಲ್ಲಿ ಇಟ್ಕೊಂಡು ನೀವು ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡಿದರೆ ಅಖಂಡ ಯಶಸ್ಸು ಅನ್ನುವುದು ಸಿಗುತ್ತೆ. ಸಾಲದ ಸಮಸ್ಯೆಯಿಂದ ಕೂಡ ಮುಕ್ತಿ ಪಡೆಯುತ್ತೀರಿ. ವ್ಯಾಪಾರ ಮಾಡುವ ಜಾಗದಲ್ಲಿ ಇದನ್ನು ಇಟ್ಟುಬಿಡಿ. ವಾರದಲ್ಲಿ 2 ದಿನಕ್ಕೆ ಒಮ್ಮೆಯಾದರೂ ಇದನ್ನು ಬದಲಾಯಿಸುತ್ತಿರಬೇಕು. ಅಂದರೆ ಶುಕ್ರವಾರ ಇಟ್ಟರೆ ಮುಂದಿನ ಶುಕ್ರವಾರ ಇದನ್ನು ಬದಲಾಯಿಸಬೇಕು. ಗುರುವಾರ ಇಟ್ಟರೆ ಗುರುವಾರದ ದಿನವೇ ಬದಲಾಯಿಸಬೇಕು. ಈ ರೀತಿ ಮಾಡುತ್ತಾ ಬನ್ನಿ, ಅಖಂಡ ರಾಜಯೋಗ ನಿಮ್ಮದಾಗುತ್ತೆ, ವ್ಯಾಪಾರ ಅಭಿವೃದ್ಧಿಯಾಗುತ್ತೆ, ಸಾಲದ ಸಮಸ್ಯೆ ಕೂಡ ಕ್ರಮೇಣ ಕಡಿಮೆ ಆಗುತ್ತೆ ಮತ್ತು ಹೊರಟು ಹೋಗುತ್ತೆ. ಇನ್ನು ಸಾಲ ಮಾಡುವ ಯಾವುದೇ ಚಿಂತೆ ಮಾಡಬೇಡಿ, ಯಾಕೆಂದರೆ ಇದರಲ್ಲಿ ಧನಾಕರ್ಷಣೆ ಆಗಿರುತ್ತೆ. ಹಾಗೂ ನಿಮ್ಮ ಜೀವನದ ಯಾವುದೇ ಸಮಸ್ಯೆಯಿಂದ ಬಳಲುತ್ತಿದ್ದರೂ ಕೊಳ್ಳೇಗಾಲದ ಪ್ರಖ್ಯಾತ ಮೋಡಿ ಮನೆತನದ ಮಾಂತ್ರಿಕರಾದಂತಹ ಪಂಡಿತ್ ರಾಘವ ಶಾಸ್ತ್ರಿಗಳನ್ನು ಒಮ್ಮೆ ಸಂಪರ್ಕಿಸಿ. ನಮ್ಮ ಸಬ್ಸ್ಕ್ರೈಬ್ದಾರರಿಗೆ ಉಚಿತವಾಗಿ ಪರಿಹಾರವನ್ನು ಸೂಚಿಸುತ್ತಾರೆ. ನಾಳೆ ಮತ್ತೊಂದು ದೈವ ಮಾಹಿತಿಯೊಂದಿಗೆ ಭೇಟಿ ಮಾಡೋಣ. ಧನ್ಯವಾದ.